ಕೊಡ್ರಿ ಕೊಡ್ರಿ ಎಲ್ಲರಿಗೂ ಎಲ್ಲೇ ಕೊಡ್ರಿ ಅಲ್ರಿ ಕೊಡ್ರಿ.
ಬಡವರ ಒಂದು ಸುರೇಶ್ ಬಾಬಾಕ್ಕೆ, ಬಡವರ ಬಂಧು ಸುರೇಶ್ ಬಾಬಾಕ್ಕೆ, ಎತ್ತಡೆಯ ಸುರೇಶ್ ಬಾಬಾಕ್ಕೆ, ಎತ್ತಡೆಯ ಸುರೇಶ್ ಬಾಬಾಕ್ಕೆ.
ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಬಿಡು ಬೇಡ. ನಿಮ್ಗೆ ಅದಕ್ಕೆ ಪ್ಲೇಟ್ ಹಾಕಿ. ಶಾಲ. ಏ ರಾಘು, ಅದು ತೆಕ್ಕೊಡಪ್ಪ ಸಾಹೇಬ್ರಿಗೆ. ಅ- ಅದು
ಅವ್ರಿಗೆ.
ಇದು
ಹತ್ರ ಬನ್ನಿ.
ಬನ್ನಿ ಮೆಂಬರ್ಸ್ ಚೀಫ್ ಆಫೀಸರ್ ಹಾಕಿ ನೀವೇ ತಹಸೀಲ್ದಾರ್ಗೆ ಹಾಕಿ.
ಸರ್ ಇಲ್ಲಿ ನೋಡಿ ಅಕ್ಕ, ಇಲ್ಲಿ ನೋಡಿ ಸ್ವಲ್ಪ.
ಎಲ್ಲ ಅಲ್ಲಿ ನೋಡಿ. ನೀನು ಈ ಕಡೆ ಬರುವ ನೀನು
ಸಿ ಬಿ ಸುರೇಶ್ ಬಾಬುಕ್ಕೆ, ಸಿ ಬಿ ಸುರೇಶ್ ಬಾಬುಕ್ಕೆ, ಪ್ರೀತಿ ರಾಘೇಂದ್ರಣ್ಣಕ್ಕೆ, ಪ್ರೀತಿ ರಾಘೇಂದ್ರಣ್ಣಕ್ಕೆ.
ನೀನು ನೀನು
ಸ್ವಲ್ಪ ಬರ್ರಿ, ಆಗಿರೋ ಒಂದ್ ಸ್ವಲ್ಪ ಬರ್ರಿ.
ಸುರೇಶ್ ಬಾಬು
ಸುರೇಶ್ ಬಾಬುಕ್ಕೆ, ಪ್ರೀತಿ ರಾಘೇಂದ್ರಣ್ಣಕ್ಕೆ, ಕಯ್ಯಣ್ಣಕ್ಕೆ, ಕಯ್ಯರಣಕ್ಕೆ, ರೇವಣ್ಣಕ್ಕೆ,
ಸುರೇಶ್ ಬಾಬು ಕಿ ಮಂಜಣ್ಣನ ಕನಸು ನನಸು ಮಾಡಿದಂತ, ಮಂಜಣ್ಣನ ಕನಸು ನನಸು ರಾಘವೇಂದ್ರನಿಗೆ ಸುರೈತ್ ಬಾಬಾಕ್ಕೆ.
ಸೈಡ್ ಬಿಡು, ಸೈಡ್ ಸೈಡ್ ಬಿಡ ಚೂರು. ಹೋಗಾಡ್ಬೇಡ ಬಸವಣ್ಣ. ಇಲ್ಲ.
ಇವತ್ತೇನು ಹುಳಿಯಾರು ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಚುನಾವಣೆ ನೆರವೇರಿದೆ. ಇದರಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಕೂಡ ಒಟ್ಟಾಗಿ ಇವತ್ತು ಒಂದೇ ಅಭ್ಯರ್ಥಿಯನ್ನ ಯಾರೂ ಕೂಡ ಅರ್ಜಿಯನ್ನು ಸಲ್ಲಿಸದೆ ಪ್ರೀತಿ ರಾಘವೇಂದ್ರ ಒಬ್ಬರೇ ಅರ್ಜಿಯನ್ನು ಕೂಡ ಇವತ್ತು ಹಾಕಿಸಿ ಇವತ್ತು ಈ ಹುಳಿಯಾರ್ನ ಹಿತದೃಷ್ಟಿಯಿಂದ ಇಲ್ಲಿಯ ಸಮಗ್ರ ಅಭಿವೃದ್ಧಿಗೆ ಮತ್ತು ಇಲ್ಲಿಯ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೂಡ ಒದಗಿಸ್ಕೊಡೋ ನಿಟ್ಟಿನಲ್ಲಿ ಇವತ್ತು ಇಲ್ಲಿಯ ಎಲ್ಲ ಸದಸ್ಯರು ಕೂಡ ಒಂದು ಒಗ್ಗಟ್ಟಾಗಿ ಇಲ್ಲಿ ಎಲ್ಲ ಪಕ್ಷದವರು ಸೇರಿ ಒಟ್ಟಾಗಿ ಇವತ್ತು ನಮ್ಮ ಪ್ರೀತಿ ರಾಘವೇಂದ್ರ ಅವ್ರನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು ಅವರೆಲ್ಲರಿಗೂ ಕೂಡ ಮೊದಲನೇದಾಗಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಂತರ ನಂತರ ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಇವತ್ತು ನಮ್ಮಲ್ಲಿ ನೀವು ಈ ಸಲ ಚುನಾವಣೆ ಆದ ನಂತರ ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ, ನಾವೆಲ್ಲರೂ ಕೂಡ ಪಕ್ಷ ಮತ್ತೆ ರಾಜಕೀಯನ ಹೊರತುಪಡಿಸಿ ಕ್ಷೇತ್ರದ ಅಭಿವೃದ್ಧಿಗೆ ಅಷ್ಟೇ ಗಮನ ಹರಿಸ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಒಂದು ದಿಟ್ಟ ನಿರ್ಧಾರವನ್ನು ಇಟ್ಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ಉಳಿಯ ಉಳಿಯಾರಿಗೆ ಬೇಕಾದಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೂಡ ಒದಗಿಸ್ಕೊಡೋಕ್ಕೆ ನಾನು ಈ ಒಂದು ಸದಸ್ಯರ ಜೊತೆಯಲ್ಲಿ, ಅಧ್ಯಕ್ಷರ ಜೊತೆಯಲ್ಲಿ, ಉಪಾಧ್ಯಕ್ಷರ ಜೊತೆಯಲ್ಲಿ ಯಾವತ್ತೂ ಕೂಡ ಇರ್ತೀನಿ. ಅವರೆಲ್ಲ ಯಾವುದೇ ಸಂದರ್ಭದಲ್ಲಾಗ್ಬೋದು, ಏನೇ ಅಭಿವೃದ್ಧಿ ಆಗಲಿ, ಇವತ್ತು ಇಲ್ಲಿ ಜಲ್ ಜೀವನ್ ಮಿಷನ್ ಇದು ಅಮೃತ್ ಟೂನು ಕೂಡ ಕೆಲಸ ನಡೀತಾ ಇದೆ. ನಂತರ ಇವಾಗ ಅದಾದ ನಂತರ ಎಲ್ಲ ರಸ್ತೆಗಳಿಗೂ ಕೂಡ ಒಂದು ಸಿಮೆಂಟ್ ರಸ್ತೆ ಮಾಡಿಸೋಕ್ಕೂ ಕೂಡ ಅದನ್ನು ಕೂಡ ಒಂದು ಯೋಜನೆಯನ್ನು ಈಗಾಗಲೇ ಕ್ರಿಯಾಯೋಜನೆ ಸಲ್ಲಿಸಿದ್ದೇವೆ ಸರ್ಕಾರಕ್ಕೆ. ಅದನ್ನು ಕೂಡ ಶೀಘ್ರದಲ್ಲಿ ಮಾಡಿಸೋದಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಈಗ ಒಂದು ನಮ್ಮಲ್ಲಿ ಇಲ್ಲಿ ಕ ಒಂದೆರಡು ಮೂರು ಇಶ್ಯೂಗಳು ಇತ್ತು, ಕಸದ ವಿಲೇವಾರಿ ಇರ್ಬೋದು, ಇದೆಲ್ಲ ಅದಕ್ಕೂ ಕೂಡ ಈಗಾಗಲೇ ಸರ್ಕಾರದ ವತಿಯಿಂದ ತಹಸೀಲ್ದಾರ್ ಎಲ್ಲ ಜಾಗವನ್ನು ಗುರುತಿಸಿದ್ದಾರೆ, ಅದು ಕೂಡ ಶೀಘ್ರದಲ್ಲೇ ಆಗುವಂಥದ್ದಿದೆ. ನಂತರ ಈಗ ಏನಿದೆ ಇರ್ತಕ್ಕಂಥದ್ದು, ಇದು ಒಂದು ತಾಲೂಕಿಗೆ ಮಿಗಿಲಾದಂಥ ಒಂದು ಊರು ಹುಳಿಯಾರಾಗಿರೋದ್ರಿಂದ ಇಲ್ಲಿಗೆ ವಹಿವಾಟು ಎಲ್ಲದಕ್ಕೂ ಕೂಡ ಸಂಪರ್ಕ ಇರೋದ್ರಿಂದ ಬೇರೆ ಬೇರೆ ತಾಲೂಕಿನವ್ರು ಇಲ್ಲಿಗೆ ಹಾದು ಹೋಗೋದ್ರಿಂದ ಇಲ್ಲಿ ಫ್ಲೋಟಿಂಗ್ ಪಾಪ್ಯುಲೇಷನ್ ಜಾಸ್ತಿ ಯಾವಾಗಲೂ ಕೂಡ ಇರ್ತದೆ ಹುಳಿಯಾರ್ನಲ್ಲಿ. ಆ ನಿಟ್ಟಿನಲ್ಲಿ ನಾವೆಲ್ಲ ಆಲೋಚನೆ ಮಾಡಿ ಇಲ್ಲಿಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡೋಕ್ಕೆ ನಾವೆಲ್ಲರೂ ಕೂಡ ಬದ್ಧವಾಗಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಪ್ರೀತಿ ರಾಘವೇಂದ್ರ ಅವ್ರಿಗೆ ಶುಭಾಶಯಗಳನ್ನ ಹೇಳ್ತಾ ನಮ್ಮ ಮಾತು. ಬನ್ನಿ ಬನ್ನಿ.
ಈ ಕಡೆ ತಿರ್ಗಾ ಆನಂದ್, ಈ ಕಡೆ ತಿರ್ಗಾ.
ಬಾ ಬಾ.
ರಾಮಚಂದ್ರಣ್ಣ ಕರಿ, ರಾಮಚಂದ್ರಣ್ಣ ಎಲ್ಲದು. ಏ ಬಾರಣ.
ನೀನು ಇರಪ್ಪ.
ಇರ್ಲಿ ಇರ್ಲಿ, ಆ ಕಡೆ ರಾಮಚಂದ್ರಣ್ಣ ಕರ್ಸಪ್ಪ.
ಅಹಿಂದ ನಾಯಕರು ಸಿ ಬಿ ಸುರೇಶ್ ಬಾಬುಕ್ಕೆ, ಅಹಿಂದ ನಾಯಕರು ಸಿ ಬಿ ಸುರೇಶ್ ಬಾಬುಕ್ಕೆ, ಜೆಡಿಎಸ್ ಪಾರ್ಟಿಗೆ.
ನಮ್ಮ ಶಾಸಕರಾದಂತಹ ಸಿ ವಿ ಸುರೇಶ್ ಬಾಬು ಸರ್ಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಅವ್ರ ಸಹಕಾರ ಮತ್ತು ಅವ್ರ ಆಶೀರ್ವಾದದಿಂದನೇ ನಾನು ಈ ಅಧ್ಯಕ್ಷ ಸ್ಥಾನಕ್ಕೆ ಗೆಲುವು ಬಂದಿರೋದಕ್ಕೆ ಕಾರಣ ಅವರೇ ಕಾರಣ. ಆಮೇಲೆ ನಾನು ಎಲ್ಲ ಸದಸ್ಯ ನಮ್ಮ ಜೊತೆ ಇದ್ದು ಅವರು ಸದಸ್ಯ ಎಲ್ಲ ಸದಸ್ಯರಿಗೂ ನಾನು ಅಭಿನಂದನೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಮ್ಗೆ ಯಾರ್ಯಾರು ಸಹಕಾರ ಕೊಟ್ಟಿದ್ದಾರೋ ನಮ್ಮ ನಮ್ಮ ಎಲ್ಲ ಸದಸ್ಯರಿಗೂ ಅಭಿನಂದನೆಗಳು ಸಲ್ಲಿಸ್ತೀನಿ. ಮುಂದೆ ಎಲ್ಲ ಊರಿನ ಅಭಿವೃದ್ಧಿಗೆ ಎಲ್ಲರೂ ಜೊತೆಗೂಡಿ ಸಹಕಾರ ಮಾಡೋಣ ಅಂತ.
ಗುಲಾಬಿ ಯಾರ ದಯಾನಂಗು ರಾಘವಣ್ಣಂಗು.
ಬನ್ನಿ ಸರ್, ನೆಕ್ಸ್ಟ್ ಬನ್ನಿ, ನೆಕ್ಸ್ಟ್ ಬನ್ನಿ, ನೆಕ್ಸ್ಟ್ ಬನ್ನಿ.
ಈ ದಿನ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಚುನಾವಣೆಗೆ ಏನು ಸಹಕಾರ ಮಾಡಿರ್ತಕ್ಕಂಥ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಸಿ ಬಿ ಸುರೇಶ್ ಬಾಬು ಅವರಿಗೆ ಮೊದಲಿಗೆ ಅಭಿನಂದನೆಗಳು ಸಲ್ಲಿಸ್ತಾ, ನಮ್ಮ ಆತ್ಮೀಯ ಎಲ್ಲ ಪಟ್ಟಣ ಪಂಚಾಯತಿ ಸದಸ್ಯರುಗಳು ಹಾಗೂ ಇಲ್ಲಿ ನಿಂತಿರ್ತಕ್ಕಂಥ ನಮ್ಮ ಆತ್ಮೀಯರು, ಹೆಚ್ಚಿನದಾಗಿ ನಮ್ಮ ದಯಾನಂದ್ ಅವರು, ದುರ್ಗಾಪರಮೇಶ್ವರಿ ದೇವಸ್ಥಾನದ ಗೌಡ್ರು ಹಾಗೂ ಪಟ್ಟಣ ಪಂಚಾಯತ್ ಸದಸ್ಯರು, ನಮ್ಮ ಮಂಜುನಾಯಕರವರು, ನಮ್ಮ ಪಟ್ಟಣ ಪಂಚಾಯತ್ ಸದಸ್ಯರು ರತ್ನಮ್ಮ ರೇವಣ್ಣ ಅವರು, ಪಟ್ಟಣ ಪಂಚಾಯತಿ ಮಾಜಿ ಅಧ್ಯಕ್ಷರು, ಅಲ್ಲಿ ನಮ್ಮ ಜೊತೆಲಿ ಇದ್ದಾರೆ ಅಲ್ಲಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾದಂಥ ಕಾವೇರಿ ನಾಗರಾಜ್ ಅವರು ಹಾಗೂ ಜುಬೇರ್ ಅವರು, ಸಿದ್ದಿಕ್ರವರು ಹಾಗೂ ನನ್ನ ಆತ್ಮೀಯ ಸ್ನೇಹಿತರಾದಂಥ ಹೇಮಂತ್ರವರು, ಇವರೆಲ್ಲ ಪಟ್ಟಂತ ಪರಿಶ್ರಮ ಒಂದಲ್ಲ ಎರಡಲ್ಲ, ಎಲ್ಲರಲ್ಲೂ ಒಂದು ಭಾವನೆ ಮೂಡಿತ್ತು. ಏನಂತಂದ್ರೆ ಎಲ್ಲಾ ಪಕ್ಷದವರು ಸಹಿತ ಒಂದಾಗಿ ಇವತ್ತು ನಾವು ಎಲ್ಲ ಪಟ್ಟಣ ಪಂಚಾಯತಿನ ನಾವು ಸುಸೂತ್ರವಾಗಿ ನಡೆಸ್ಕೊಂಡು ಹೋಗ್ಬೇಕು, ಮತ್ತೆ ಯಾವುದೋ ಲೋಪದೋಷಗಳಿಲ್ಲದೆ ನಾವು ಊರಿನ ಅಭಿವೃದ್ಧಿಗೆ ಎಲ್ಲ ಕೈ ಜೋಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾವೇನೆಲ್ಲ ಯುವ ಪಡೆ ಇವತ್ತು ನಿರ್ಧಾರ ತಗೊಂಡು ಕಟಿಬದ್ಧವಾಗಿ ನಾವು ನಿಂತ್ಕೊಂಡ್ವಿ. ಇವತ್ತು ಅದಕ್ಕೆ ಎಲ್ಲ ಸ್ನೇಹಿತರಾದಂಥ ನಮ್ಮ ಸ್ನೇಹಿತರ ಸಹಕಾರ ಎಲ್ಲ ಮತ್ತೆ ಸದಸ್ಯರೆಲ್ಲ ಸಹಕಾರಗಳು ಮತ್ತು ಊರಿನ ಜನ ಸಹಕಾರಗಳು, ಶಾಸಕರ ಸಹಕಾರ, ಎಲ್ಲರ ಸಹಕಾರದೊಂದಿಗೆ ನಾವು ಇವತ್ತು ಒಂದು ಅಧ್ಯಕ್ಷ ಗಾದಿಯನ್ನು ನೀಡಿದೀವಿ. ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗಿ ಪ್ರೀತಿ ರಾಘವೇಂದ್ರ ಅವರು ಆಯ್ಕೆಯಾಗಿದ್ದಾರೆ. ಈ ಎಲ್ಲ ಒಂದು ಇದಕ್ಕೆ ಮೊದಲನೇದಾಗಿ ನಮ್ಮ ಕೌನ್ಸಿಲರ್ಗಳು ಎಲ್ಲರದು ತುಂಬಾ ಪರಿಶ್ರಮ ಇದೆ. ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರುಗಳಾದಂಥ ನಮ್ಮ ಮಾಜಿ ಉಪಾಧ್ಯಕ್ಷ ಗಣೇಶ್ ರವರು, ಮತ್ತೆ ಪ್ರದೀಪ್ ರವರು, ರವಿ ಸ್ವಾಮಿಗಳು, ಮತ್ತೆ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ದೇವರಾಜ್ರವರು, ಸಾದತ್ರವರು, ಕಿರಣ್ ರವರು, ಪ್ರಧಾನ ಕಾರ್ಯದರ್ಶಿ ನಮ್ಮ J J D S Janata ಬಲದ ಪ್ರಧಾನ ಕಾರ್ಯದರ್ಶಿ ಕಿರಣ್ ರವರು, ಹಾಗೂ ನಮ್ಮ ರಾಮು, ಮಂಜು, ನಮ್ಮ ಎಲ್ಲ ಆತ್ಮೀಯರು, ನಮ್ಮ ಭಾಗದ ನಮ್ಮ ವಾರ್ಡ್ನ ಜನಗಳಾದಂಥ ನಮ್ಮ ನಾಗಣ್ಣವರು, ಒಂದು ಚರ್ಚ್ನವರು ಮುಖ್ಯಸ್ಥರಿದ್ದಾರೆ, ಮತ್ತೆ ಒಂದು ಮಸೀದಿಯ ಮುತುವಲ್ಲಿಗಳಿದ್ದಾರೆ ಆರಿಫ್ ಸಾಬ್ರು, ಹಾಗೂ ನಮ್ಮ ಎಲ್ಲ ಆತ್ಮೀಯರು, ಎಲ್ಲಾ ಜನಾಂಗದವರು. ಇವತ್ತು ಯಾವ್ದು ಒಂದೇ ಜನಾಂಗ ಅಂತ ಇಲ್ಲ, ಎಲ್ಲಾ ಜನಾಂಗದವರು, ಹಿಂದೂ, ಮುಸಲ್ಮಾನರು, ಕ್ರೈಸ್ತರು ಅಂತ ಹೇಳ್ಬಿಟ್ಟು ಎಲ್ಲಾ ಜನಾಂಗದವರು ಸಹಿತ ಇವತ್ತು ನಮ್ಗೆ ಸಹಕಾರ ಮಾಡಿದ್ದಾರೆ. ಹಾಗೂ ನಮ್ಮ ನಾಮಿನಿ ಕೌನ್ಸಿಲರ್ ಅಂತ ವೆಂಕಟೇಶಣ್ಣವರು ಹಾಗೂ ನಮ್ಮ ಮೂರ್ತಣ್ಣವರು, ಕೆ ಎಂ ಎಲ್ ಮೂರ್ತಣ್ಣವರು ಎಲ್ಲಿದ್ರು? ಮೊನ್ನೆ ಅಧ್ಯಕ್ಷರು ಬರಬೇಕು ದಯವಿಟ್ಟು. ನಮ್ಮ ಮೂರ್ತಣ್ಣವ್ರದ್ದು ತುಂಬ ಹೃದಯ ಸಹಕಾರ ಇದೆ ಈ ವಿಚಾರದಲ್ಲಿ. ಹಾಗೂ ನಮ್ಮ ನಾಮಿನಿ ಮುತುವಲ್ಲಿ ಆದಂತ ಸಾದತ್ರವರು ಹಾಗೂ ಎಲ್ಲರೂ ಸಹ ಯಾವುದೇ ಜನಾಂಗದ ಯಾವುದೇ ಇದ್ರದ್ದು ಭೇದ ಭಾವ ಇಲ್ದಲೆ ಎಲ್ಲರೂ ಸಹ ಇವತ್ತು ನಮ್ಗೆ ಸಂಪೂರ್ಣವಾಗಿ ಸಹಕಾರ ಮಾಡಿದ್ದಾರೆ. ಅವ್ರಿಗೆ ನಾವು ತುಂಬ ಹೃದಯದ ಧನ್ಯವಾದನ ಹೇಳ್ತಾ ಇದ್ದೀನಿ. ನಾವೇನು ಇವತ್ತು ಮುಂದೆ ಪಟ್ಟಣ ಪಂಚಾಯತಿನ ನಡೆಸ್ಕೊಂಡು ಹೋಗ್ಬೇಕು ಅನ್ಕೊಂಡಿದೀವಿ, ಅದನ್ನ ಎಲ್ಲರ ಸಹಕಾರದಿಂದ ನಮ್ಮ ಊರಿನ ಏಳಿಗೆಗೆ ಮತ್ತೆ ಮೂಲಭೂತ ಸೌಕರ್ಯಗಳಿಗೆ ಮತ್ತೆ ನೀರಿಗೆ ಮತ್ತೆ ಸ್ವಚ್ಛತೆಗೆ ನೈರ್ಮಲ್ಯತೆನ ಕಾಪಾಡಲಿಕ್ಕೆ ಮೊದಲನೇ ಆದ್ಯತೆನ ಕೊಡ್ತಾ ನಮ್ಮ ಶ್ರೀಮತಿಯವರಿಗೂ ನಾವು ಸಹಕಾರ ಕೊಟ್ಟು, ನಾವು ಪಟ್ಟಣ ಪಂಚಾಯತಿ ಮಾಜಿ ಸದಸ್ಯರಿಂದ ಇರೋದ್ರಿಂದ ಅವ್ರಿಗೂ ಸಹ ಈ ತರ ಎಲ್ಲ ಯಾವ ತರ ಹೋಗ್ಬೇಕು ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರಿಗೂ ಆಲೋಚನೆಗಳಿದಾವೆ. ಒಳ್ಳೆ ಆಲೋಚನೆ ಇಟ್ಕೊಂಡೆ ಬಂದಿದ್ದೀವಿ. ಒಳ್ಳೆ ಯುವ ಉತ್ಸಾಹಿ ಸದಸ್ಯರುಗಳು ನಮ್ಮ ಜೊತೆನಲ್ಲಿದ್ದಾರೆ. ಯಾವುದೇ ಒಂದು ಕುಂದುಕೊರತೆ ಇಲ್ಲದೆ ಎಲ್ಲ ಜನಪರ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಲಿಕ್ಕೆ ನಾವು ಪಣತೊಟ್ಟು ನಿಲ್ತೀವಿ, ನಮ್ಮ ಊರಿನ ಅಭಿವೃದ್ಧಿಗೆ ಶ್ರಮಿಸ್ತೀವಿ ಅಂತ ಈ ಮಾತಿನಲ್ಲಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ನಾಗಣ್ಣನಿಗೆ, ಮಂಜಣ್ಣನಿಗೆ,
ಪ್ರೀತಿ ರಾಘಣ್ಣನ್ಗೆ.
ಪಂಚಾಯತ್ ಸದಸ್ಯ.